ಅಹಿಂಸಾತ್ಮಕ ಹೋರಾಟದಿಂದ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂಥ ಮಹಾತ್ಮ ಗಾಂಧೀಜಿಯವರ ಮಹಾಚೇತನಕ್ಕೆ ಹಣೆಮಣಿದು ಬೆಳಗಾವಿಯಲ್ಲಿ ಜರುಗುತ್ತಿರುವ ಒಂದು ವಿಶಿಷ್ಟ ಸಮಾರಂಭ, 5 ಮುಖಗಳಲ್ಲಿ ಸಾಗಿ ಬರುತ್ತಿರುವಂಥ ಈ ಸಮಾರಂಭದಲ್ಲಿ ವಿಚಾರ ಸಂಕಿರಣ ಒಂದು ಹೃದಯ ಭಾಗ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೇನೆ. ಇವತ್ತು ಬೆಳಗಾವಿಯ ಕನ್ನಡ ಭವನದಲ್ಲಿ ಜರುಗುತ್ತಿರುವ ಈ ಸಮಾರಂಭದ ಬೆಳಗಿನ ಕಾರ್ಯಕ್ರಮವನ್ನು ನಾವು ಮೆಲುಕು ಹಾಕಿದರೆ, ಉತ್ತರ ಕರ್ನಾಟಕದ ಹೆಬ್ಬಾಗಿಲಂತಿರುವಂಥ ಬೆಳಗಾವಿ ಹಲವಾರು ಐತಿಹಾಸಿಕ ಸಂಗತಿಗಳಿಗೆ ಅದು ಮುನ್ನುಡಿ ಬರೆದಂಥ ಒಂದು ಮಹತ್ವದ ಸ್ಥಾನ. ಇವತ್ತು ಗಾಂಧೀಜಿಯವರ ಅಧ್ಯಕ್ಷತೆಯ ಆ ಸಮ್ಮೇಳನಕ್ಕೆ ಬೆಳಗಾವಿಯಲ್ಲಿ ಅಧಿಕೃತವಾಗಿ ಅಲ್ಲದಿದ್ದರೂ ಸುಸ್ವರದಲ್ಲಿ ನಾಂದಿ ಹಾಡಿದಂಥ ಶ್ರೇಯಸ್ಸು ಬೆಳಗಾವಿಯ ರಂಗಸೃಷ್ಟಿ ತಂಡಕ್ಕೆ ಸಲ್ತಾ ಇದೆ. ಅವರನ್ನು ನಾನು ಮೊದಲು ಹಾರ್ದಿಕವಾಗಿ ಅಭಿನಂದಿಸ್ತಾ ಇದ್ದೇನೆ. ಎಷ್ಟೊಂದು ಆಕಸ್ಮಿಕ, 2 ತಿಂಗಳುಗಳ ಹಿಂದೆಯೇ ಈ ಕಾರ್ಯಕ್ರಮ ನಿರ್ಧಾರ ಆಗಿದೆ. ಈ ಕಾರ್ಯಕ್ರಮದ ಎಲ್ಲವೂ ವಿಶೇಷವೇ. ನಮ್ಮ ಶಿವಪ್ಪ ದಳವಾಯಿ ಅವರು ಹೇಳಿದಂತೆ ಕೃಷ್ಣ ಸುಂದರಿಯಂತೆ ಇರುವಂತಹ ಈ ಆಮಂತ್ರಣ ಪತ್ರಿಕೆ ಬಹಳ ಆಕರ್ಷಕವಾಗಿ ಎಲ್ಲವನ್ನೂ ಬಹಳ ಮನಸ್ಸಿನ ಮೇಲೆ ತಗೊಂಡು ಸೂಕ್ಷ್ಮವಾಗಿ ಈ ಸಮಾರಂಭವನ್ನು ಆಯೋಜನೆ ಮಾಡಿದ್ದಾರೆ. ಡಾಕ್ಟರ್ ರಾಮಕೃಷ್ಣ ಮರಾಠೆ, ಶಿರೀಶ್ ಜೋಶಿ ಅವರು, ರಮೇಶ್ ಜಂಗಲ್ ಅವರು, ಅವರೆಲ್ಲ ತಂಡದವರನ್ನು ನಾನು ಮತ್ತೊಮ್ಮೆ ಪ್ರೀತಿಯಿಂದ ಅಭಿನಮಿಸಿ ಅಂದಿನ ಮಹತ್ವದ ಘಟನೆಗಳನ್ನು ಡಾಕ್ಟರ್ ಕೆಂಪಣ್ಣವರವರು ತಮ್ಮ ಮಾತುಗಳಲ್ಲಿ ಬಹಳ ಸೂಕ್ತವಾಗಿ ಅಷ್ಟೇ ಸರಿಯಾಗಿ ಅವರು ಮಂಡಿಸಿದ್ದಾರೆ. ನನ್ನ ಮಿತ್ರ ಡಾಕ್ಟರ್ ಪ್ರಕಾಶ್ ಗರುಡ್ ಅವರು ಅವರ ಅನುಪಸ್ಥಿತಿಯಲ್ಲಿ ರಂಗಭೂಮಿಯ ಕಲಾವಿದ ವಿಠಲ್ ಅಸೋದೆ ಅವರು ಬಹಳ ಸಾಂದರ್ಭಿಕವಾಗಿ ಆದರೂ ಔಚಿತ್ಯಪೂರ್ಣವಾಗಿ ಮಾತನಾಡಿದ್ದಾರೆ. ವೇದಿಕೆ ಮೇಲೆ ನನ್ನ ಮಿತ್ರ ಡಾಕ್ಟರ್ ಘಾಟ್ಗೆ ಅವರಿದ್ದಾರೆ, ಬಸವರಾಜ್ ಗಾರ್ಗೆ ಅವರಿದ್ದಾರೆ, ತಾವೆಲ್ಲ ಆತ್ಮೀಯರಿಲ್ಲಿದ್ದೀರಿ. ಎಲ್ಲಕ್ಕೂ ಮುಖ್ಯವಾಗಿ ಶಾಂತ ಕವಿಗಳ ಮೊಮ್ಮಗ ಮತ್ತು ಮರಿ ಮೊಮ್ಮಗ ಈ ಸಭಾಂಗಣದಲ್ಲಿ ಇರೋದು ಇಂದಿನ ಸಮಾರಂಭಕ್ಕೆ ವಿಶೇಷ ಅಂತ ನಾ ಹೇಳ್ತೇನೆ. ಅದರೊಂದಿಗೆ ಇದೀಗ ಆಗಮಿಸಿದಂಥ 99ರ ಪ್ರಾಯದ ಸನ್ಮಾನ್ಯ ಹಿರಿಯರಾದ ಯಾಳಗಿ ಅವರು ಈ ಸಭಾಂಗಣದಲ್ಲಿದ್ದಾರೆ. ನಿಮ್ಮೆಲ್ಲರಿಗೂ ನಾನು ಮನಸಾರೆ ನಮಸ್ಕರಿಸಿ, ದಕ್ಷಿಣ ಆಫ್ರಿಕೆಯಿಂದ ಭಾರತಕ್ಕೆ ಬಂದ ಮೇಲೆ 1915ರಲ್ಲಿ, ಆನಂತರದ ವರ್ಷಗಳಲ್ಲಿ ಗಾಂಧೀಜಿಯವರು ಬೆಳಗಾವಿಗೆ ಒಟ್ಟು 6 ಸಲ ಬಂದರು ಅನ್ನುವಂಥ ಒಂದು ದಾಖಲೆ. ಅದರಲ್ಲೂ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂಥ ಸಂದರ್ಭ. ಆಗ 15 ದಿನ ಬೆಳಗಾವಿಯಲ್ಲಿ ಅವರು ತಂಗಿದ್ರು ಅನ್ನುವಂಥ ಒಂದು ದಾಖಲೆ ಕೂಡ ಇದೆ. ಈ ಅಧಿವೇಶನ ಅನೇಕ ಐತಿಹಾಸಿಕ ಸಂಗತಿಗಳಿಗೆ ದಾಖಲೆ ಆದಂಥದ್ದು ನಾವು ನೆನಪು ಮಾಡಿಕೊಂಡ್ರೆ ಒಂದು ಮಾತನ್ನು ಹೇಳಬೇಕನ್ನಿಸ್ತದೆ. ಕನ್ನಡಿಗರ ಕೃತಿ ಘನ, ಕನ್ನಡಿಗರ ವಿಸ್ಮೃತಿಯೂ ಘನ. ಮಾಡ್ತಾರೆ, ಮರ್ತು ಬಿಡ್ತಾರೆ. ಕೃತಿ ಬಹಳ ಘನವಾದದ್ದು, ಅದರಷ್ಟೇ ಮರೆವು, ವಿಸ್ಮೃತಿ ಅನ್ನೋದು ಇನ್ನೂ ಘನ ಅಂತ ಹೇಳಿ ನನಗನ್ನಿಸ್ತದೆ. ಅಂಥ ಅರೆನಗ್ನ ಫಕೀರ, ಇವತ್ತಿಗೂ ನಾವು ಆ ಭಾವಚಿತ್ರ ನೋಡಿದರೆ ಗೊತ್ತಾಗ್ತದೆ. ಆಲ್ಬರ್ಟ್ ಐನ್ಸ್ಟೀನ್ ಅವರು ಅವ್ರ ಬಗ್ಗೆ ಹೇಳ್ತಾರೆ, ಇಂಥ ಒಬ್ಬ ವ್ಯಕ್ತಿ ಈ ನೆಲದ ಮೇಲೆ ರಕ್ತ ಮಾಂಸ ಮೂಳೆ ಸಮೇತವಾಗಿ ಓಡಾಡಿದ್ದ ಅನ್ನೋದು ನಂತರದ ವರ್ಷಗಳಲ್ಲಿ ದಂತಕಥೆಯಾದೀತು. ಆಲ್ಬರ್ಟ್ ಐನ್ಸ್ಟೀನ್ ಅವರು ಈ ಮಾತನ್ನು ಹೇಳ್ತಾರೆ. ಅದೇ ರೀತಿ ಲೂಯಿ ಫಿಶರ್ ಗಾಂಧೀಜಿಯವರ ಬಗ್ಗೆ 200 ಪುಟಗಳ ಚರಿತ್ರೆಯನ್ನು ಬರೆದಂಥ ಲೂಯಿ ಫಿಶರ್ ಹೇಳ್ತಾರೆ, what a clean smell he manage to leave behind. Gandhiji ಎಂಥ ಮಧುರವಾದ ಸ್ಮೃತಿಯನ್ನು ನಮ್ಮೊಂದಿಗೆ ಬಿಟ್ಟು ಹೋಗಿದ್ದಾರೆ. What A clean smell, ಮಧುರ ಸ್ಮೃತಿ. ಅದಕ್ಕಾಗಿ ಪ್ರಪಂಚದ ಸಮಸ್ತ ಕ್ಷೇತ್ರಗಳನ್ನು ಆವರಿಸಿದಂಥ ಮಹಾಚೇತನ ಗಾಂಧಿ. ಯಾವುದೇ ಕ್ಷೇತ್ರ ನೋಡ್ರಿ ನೀವು, ಅಂಥ ಮಹಾತ್ಮ ಗಾಂಧೀಜಿ ರಂಗಭೂಮಿಯು ಅವರ ಪ್ರಭಾವದಿಂದ ಹೊರಗುಳಿಲಿಕ್ಕೆ ಆಗಲಿಲ್ಲ ಅನ್ನುವುದನ್ನು ಡಾಕ್ಟರ್ ರಾಮಕೃಷ್ಣ ಮರಾಠೆಯವರ ಈ ಕೃತಿಯನ್ನು ನೀವು ಓದಿದರೆ ನಿಮ್ಮೆಲ್ಲ ಆ ಚಿತ್ರಗಳು ಕಣ್ಮುಂದೆ ಬರ್ತಾ ಇದ್ದಾವೆ. ಅವಶ್ಯವಾಗಿ ತಾವೆಲ್ಲ ಓದಬೇಕು. ಅದಕ್ಕಾಗಿ ಇದೀಗ ಗರುಡರು ಬರೆದಂಥ ಆ ಪ್ರಬಂಧದ ಕೆಲವು ವಿಚಾರಗಳನ್ನು ಹೇಳಿದರು. ಚಲನಚಿತ್ರಗಳು ಕೂಡ ಇವತ್ತು ಎಷ್ಟು ಬಂದಿದ್ದಾವೆ. ಇಂದಿಗೂ ನಾಟಕಗಳನ್ನು ಕನ್ನಡಕ್ಕೆ ಅನುವಾದಿಸಿದಂಥ ಡಾಕ್ಟರ್ ಚೌಗಲೆ ಅವರು ನಮ್ಮ ಜೊತೆಗೆ ಅದಾರೆ. ಗಾಂಧಿ ವರ್ಸಸ್ ಗಾಂಧಿ ಅನ್ನೋದ್ರ ಮೂಲಕ ಒಂದು ದಾಖಲೆ ಬರೆದಂಥ ಒಂದು ಅನುವಾದ ಕೃತಿ. ಅದಕ್ಕಾಗಿ ಗಾಂಧಿ ಗಿಡ, ಗಾಂಧಿ ಗುಡಿ, ಗಾಂಧಿ ಪ್ರತಿಮೆಗಳು ಚೌಕ್ ಚೌಕಗಳಲ್ಲಿ, ಕೂಟು ಕೂಟಗಳಲ್ಲಿ ಅವರು ಆರಾಧಿಸ್ತಾ ಇದ್ದಾರೆ. ವಿದೇಶಗಳಲ್ಲೂ ಕೂಡ ನಾವು ನೋಡಿದ್ದು, ಯುರೋಪ್ದಲ್ಲಿ, ಲಂಡನ್ದಲ್ಲಿ ಗಾಂಧೀಜಿ ಓದಿದಂಥ ಕಾನೂನು ಮಹಾವಿದ್ಯಾಲಯದಲ್ಲಿ ಆ ಬಹಳ ವಿಶಾಲವಾದ ಉದ್ಯಾನದಲ್ಲಿ ಗಾಂಧಿ ಪ್ರತಿಮೆ ಇರುವುದನ್ನು ನಾನು ನೋಡಿದ್ದೇನೆ. ಅಮೇರಿಕೆಯ ಮಿಲ್ವಾಕಿಯಲ್ಲಿಯೂ ಕೂಡ ಗಾಂಧೀಜಿಯವರ ಪ್ರತಿಮೆ ಇರುವುದನ್ನು ನಾನು ಕಂಡಿದ್ದೇನೆ. ಇದೆಲ್ಲ ಯಾಕೆ ಹೇಳಬೇಕು ಅಂತಂದರೆ, ಗಾಂಧೀಜಿ ಎಲ್ಲ ಕ್ಷೇತ್ರಗಳನ್ನು ಪ್ರಭಾವಿಸಿದಂಥ ಬಹಳ ದೊಡ್ಡ ವ್ಯಕ್ತಿ. ಅಂಥ ಗಾಂಧೀಜಿಯವರ ಬಗ್ಗೆ ಕರ್ನಾಟಕದ ಒಳ ಪ್ರದೇಶಗಳಲ್ಲಿ ಇದ್ದಂಥ ನಮ್ಮ ನಾಟಕಕಾರರು, ಅದರಲ್ಲಿಯೂ ಅನೇಕ ವಿಚಾರಗಳನ್ನು ನಾನು ಆನಂತರದಲ್ಲಿ ಹೇಳ್ತೇನೆ. ರಂಗಭೂಮಿಯಲ್ಲಿ ತಮ್ಮ ನಾಟಕದಲ್ಲಿ ಗಾಂಧೀಜಿ ಅವರನ್ನು ಹೇಗೆ ಒಂದು ಪಾತ್ರವನ್ನಾಗಿ ತಂದರು, ಇವೆಲ್ಲ ಇವತ್ತು ರೋಮಾಂಚಕಾರಿಯಾದಂಥ ವಿಚಾರಗಳು. ಅದರಲ್ಲೂ ಗರುಡ ಸದಾಶಿವರಾಯರು ಅವರು ನಿಜವಾಗಿಯೂ ಒಳ್ಳೆ ಹೋರಾಟಗಾರ. ಬದುಕನ್ನು ಸವಾಲನ್ನಾಗಿ ತೆಗೆದುಕೊಂಡಂಥ ಗರುಡ ಸದಾಶಿವರಾಯರು ದಪ ಕರ್ಮರ್ಕರ್ ಅನ್ನುವಂಥವರಿಗೆ, ಅವರು ಭೂಗತ ಹೋರಾಟಗಾರರೆಲ್ಲ ಅವರು, ದತ್ತಾತ್ರೇಯ ಪರಶುರಾಮ್ ಕರ್ಮರ್ಕರ್ ಧಾರವಾಡದಲ್ಲಿದ್ದರು, ನಾನು ಅವರನ್ನು ಭೇಟಿಯಾಗಿದ್ದೇನೆ. ಅವರು ಒಂದು ಮಾತನ್ನು ಹೇಳಿದರು, ಯಾವ ಯಾವ ಸಂದರ್ಭದಲ್ಲಿ ದುಡ್ಡಿನ ಕೊರತೆ ಆಗ್ತದೆ, ಒಂದು ಉಂಗುರ ಕೊಟ್ಟು ಹೇಳ್ತಾರೆ ಗರುಡ ಸದಾಶಿವರಾಯರು, ಈ ಉಂಗುರವನ್ನು ನನಗಲ್ಲ, ನೀವು ಗಲ್ಲೆದ ಮೇಲೆ ಕುಂತಂಥ ಯಾರಿಗೆ ತೋರಿಸಿದ್ರು ಸಹಿತ, ನಾಟಕ ನಡೆದಂಥ ಸಂದರ್ಭದಲ್ಲಿ ಟಿಕೆಟ್ ಮಾರಾಟ ಮಾಡೋಕೆ ಗಲ್ಲೆ ಇರ್ತದಲ್ಲ, ಆ ಗಲ್ಲೆದ ಮೇಲೆ ಕುಂತಂಥ ಒಬ್ಬ ವ್ಯಕ್ತಿಗೆ ತೋರಿಸಿದ್ರು ನಿಮಗೆ ದುಡ್ಡಿನ ಸಹಾಯವನ್ನು ಅವನು ಮಾಡ್ತಾನೆ ಅಂಥೇಳಿ. ಅಂದರೆ ಎಂಥ ವ್ಯಕ್ತಿಗಳಿರ್ಬೇಕು ನೋಡಿ ಆಗಿನ ಕಾಲಕ್ಕೇ. ಹೇಗೆ ಹನುಮಂತ ಆ ಉಂಗುರವನ್ನು ತಂದದ್ದನ್ನು ತೋರಿಸ್ತಾ ಇದ್ದಾನೆ, ಆ ರೀತಿಯಲ್ಲಿ ದಪ ಕರ್ಮರ್ಕರ್ ಆ ಉಂಗುರವನ್ನು ತಂದು ತೋರಿಸಿ ಧನ ಸಹಾಯವನ್ನು ಪಡೆದಂಥ ನಿದರ್ಶನಗಳು ಆಗಿನ ಸಂದರ್ಭದಲ್ಲಿ ಆದವು. ಅವರ 5 ನಾಟಕಗಳು ಗರುಡ ಸದಾಶಿವರಾಯರು: ಪಾದುಕಾ ಪಟ್ಟಾಭಿಷೇಕ, ಅಲ್ಲಿ ಭರತನ ಮಾತುಗಳು, ಸತ್ಯಸಂಕಲ್ಪ, ಕಂಸವಧ, ಲಂಕಾದಹನ ಮತ್ತು ಬೆಳಿಗ್ಗೆ ಪ್ರಸ್ತಾಪ ಮಾಡಿದಂಥ ಡಾಕ್ಟರ್ ಸರ್ಜು ಕಾಟ್ಕರ್ ಅವರು ಪ್ರಸ್ತಾಪ ಮಾಡಿದಂಥ ಕೀಚಕವಧ. ಇವೆಲ್ಲ ಬಹಳ ಅದ್ಭುತವಾದಂಥ ನಾಟಕಗಳೇ, ಅದರಲ್ಲಿ ಎರಡು ಮಾತಿಲ್ಲ. ಆ ಪೌರಾಣಿಕ ನಾಟಕಗಳಲ್ಲಿ ರಾಷ್ಟ್ರೀಯ ಪ್ರಜ್ಞೆಯನ್ನು, ಗಾಂಧೀಜಿಯವರ ಆಶಯಗಳನ್ನು, ತತ್ವ ಸಿದ್ಧಾಂತಗಳನ್ನು ಹಾಸು ಹೊಕ್ಕಾಗಿಸಿದಂಥ ಶ್ರೇಯಸ್ಸು, ಅದು ಅತಿ ಹೆಚ್ಚಿನ ಶ್ರೇಯಸ್ಸು ಯಾರಿಗಾದರೂ ಸಲ್ಲಬೇಕಾದ್ರೆ ಅದು ಗರುಡ ಸದಾಶಿವರಾಯರಿಗೆ ಸಲ್ತದ ಅಂಥೇಳಿ. ಅವೆಲ್ಲ ವಿಚಾರಗಳನ್ನು ರಂಗಭೂಮಿಯ ಮೂಲಕ ಅವರು ಬೆಳಕಿಗೆ ಒಡ್ಡಿ ರಾಷ್ಟ್ರೀಯ ಭಾವನೆಗಳನ್ನು ಅಲ್ಲಿ ನಾಟಕ ನೋಡ್ತಾ ಇರುವಂಥ ಪ್ರೇಕ್ಷಕರಲ್ಲಿ ಅವರು ತುಂಬಿದರು. ಪ್ರತಿಯೊಂದು ಮಾತು, ಆ ಸಂವಾದಗಳು ಆಡಬೇಕಾದ್ರೆ ಅವುಗಳನ್ನು ತಿಳಿದುಕೊಳ್ಳುವಷ್ಟು ಸೂಕ್ಷ್ಮ ಸಂವೇದನಶೀಲರಾಗಿದ್ದರು ಅಂದಿನ ಪ್ರೇಕ್ಷಕರು. ಭಾಳ ಮಹತ್ವದ್ದು. ಸುಮ್ಮನೆ ಒಂದು ನೋಡಬೇಕು ಕೇಳಬೇಕು ಅಂತಲ್ಲ, ನಾಟಕ ನೋಡಬೇಕು ಸಂಗೀತ ಕೇಳಬೇಕು ಅನ್ನುವಂಥದ್ದು ಅಷ್ಟೇ ಅಲ್ಲ, ಆದರೆ ಅದರ ಹಿಂದಿನ ಆಶಯವನ್ನು ತಿಳ್ಕೊಳ್ಳುವಂಥ ಒಂದು ಸಾಮರ್ಥ್ಯ ಆ ಪ್ರೇಕ್ಷಕರಲ್ಲಿ ಇತ್ತು. ಅದಕ್ಕಾಗಿ ಆ ನಾಟಕಗಳು ಮಿಕ್ಕ ನಾಟಕಗಳಿಗಿಂತ ಒಂದು ವಿಭಿನ್ನ ಅನುಭವಗಳನ್ನು ಬಹಳ ಅನನ್ಯವಾದ ರೀತಿಯಲ್ಲಿ ಅವು ನೀಡಿದು ಅನ್ನೋದನ್ನು ನಾವು ನೋಡ್ತೇವೆ. ಈ ಎಲ್ಲ ನಾಟಕಗಳು ಗಾಂಧೀಜಿಯವರ ತತ್ವ ಸಿದ್ಧಾಂತಗಳ ಆ ಆಶಯಗಳನ್ನು ಪ್ರೇಕ್ಷಕರಿಗೆ ದಾಟಿಸುವಂಥ ಕೆಲಸವನ್ನು ಬಹಳ ಪರಿಣಾಮಕಾರಿಯಾಗಿ ಮಾಡಿದ್ದನ್ನು ಆ ನಾಟಕಗಳನ್ನು ಓದಿದಾಗ ನಮ್ಗೆ ಗೊತ್ತಾಗ್ತದೆ. ಅಂತೆಯೇ ಆ ನಾಟಕಗಳು ಇವತ್ತಿಗೂ ತಾಜಾತನದಿಂದ ಕೂಡಿಕೊಂಡಿದ್ದಾವೆ. ಈ ಎಲ್ಲ ನಾಟಕಗಳಲ್ಲಿ ಗಾಂಧೀಜಿ ಪಾತ್ರ ನೇರವಾಗಿ ಅಲ್ಲದಿದ್ದರೂ ಸಾಂದರ್ಭಿಕವಾಗಿ ಅದು ಬರ್ತಿತ್ತು. ಅದನ್ನು ದೇಶ ಸೇವೆ ಅಂತ ತಿಳ್ಕೊಂಡಿದ್ರು ನಮ್ಮ ನಾಟಕಕಾರರು ಮತ್ತು ನಟರು. ಅದರಿಂದ ಪೌರಾಣಿಕ ನಾಟಕಗಳಿಗೆ ಒಂದು ರೀತಿ ಹೊಸ ಸ್ವರೂಪ ಬಂತು. ಈ ಗಾಂಧೀಜಿಯವರ ಪಾತ್ರವನ್ನು ತರುವುದರ ಮೂಲಕ ಆಡಳಿತದ ವಿರುದ್ಧ ಮಾತನಾಡುವುದನ್ನು ಕಲ್ಪನೆ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅಂಥ ಸಂದರ್ಭದಲ್ಲಿ ರಂಗಭೂಮಿಯ ಮೇಲೆ ಗಾಂಧಿ ಪಾತ್ರವನ್ನು ತಂದು ಗಾಂಧೀಜಿಯವರ ಆಶಯಗಳನ್ನು ಸಂವಾದದ ಮೂಲಕವಾಗಿ, ಸಂಭಾಷಣೆಗಳ ಮೂಲಕವಾಗಿ ಮಾತನಾಡಿ ಎಷ್ಟೋ ಜನ ನಾಟಕ ಕಂಪನಿ ಮಾಲಕರು ಬಹಳ ಕಷ್ಟಪಟ್ಟರು, ಲುಕ್ಸಾನಾತು ಅವರಿಗೆ, ಲೈಸೆನ್ಸ್ ರದ್ದಾತು. ಇವೆಲ್ಲ ನೋಡಿದಾಗ ರಂಗಭೂಮಿಗೆ ಒಂದು ವಿಶೇಷವಾದ ತಿರುವನ್ನು ತಂದುಕೊಟ್ಟಂಥ ಆ ನಾಟಕಗಳು ಇವತ್ತಿಗೂ ರಂಗ ದಿಗ್ಗಜರು ಸಲ್ಲಿಸಿದಂಥ ಅಳಿಲು ಸೇವೆ ಅನ್ನುವಂಥದ್ದು. ಅದಕ್ಕಾಗಿ ನಾವೆಲ್ಲ ನೋಡಿದರೆ ಅವನ್ನೆಲ್ಲ ಇವತ್ತು ಮಾತನಾಡ್ತಾ ಇದ್ದೇವೆ, ಒಂದು ಅದರಲ್ಲಿ ಪಾಲ್ಗೊಳ್ತಾ ಇದ್ದೇವೆ. ಇದೆಲ್ಲ ಭಾಗ್ಯವಂತರಂತ ನಾವು ಹೇಳಬೇಕು. ಅದಕ್ಕಾಗಿ ಅಂಥ ಚಿಂತನೆಗಳಿಂದ ಕೂಡಿದ ನಾಟಕಗಳನ್ನು ನೋಡಿದಂಥ ಪ್ರೇಕ್ಷಕರಲ್ಲಿ ರಾಷ್ಟ್ರಪ್ರೇಮ ಸಣ್ಣದಾಗಿ ಆದರೂ ಕೂಡ ಅಂಕುರಿಸಿದ್ದನ್ನು ನಾವಿಲ್ಲಿ ಮರೀಲಿಕ್ಕೆ ಸಾಧ್ಯ ಇಲ್ಲ. ಈ ಪ್ರೇರಣೆಯನ್ನು ನೀಡಿದಂಥ ಮೊದಲನೇ ವ್ಯಕ್ತಿ ಅಂತಂದರೆ ಲೋಕಮಾನ್ಯ ತಿಲಕರು. ಆ ಲೋಕಮಾನ್ಯ ತಿಲಕರ ಶಿಷ್ಯರಾಗಿ ಗಾಂಧೀಜಿ ಅವರ ಪ್ರಭಾವಕ್ಕೆ ಒಳಗಾಗಿ ಅನೇಕ ಮಹಾನ್ ನಾಯಕರು ರೂಪುಗೊಂಡರು. ಆ ಮಾತು ಬೇರೆ. ಆದರೆ ನಾಟಕಕಾರರು, ಅದರಲ್ಲೂ ಗರುಡ ಸದಾಶಿವರಾಯರು, ಕಂದಗಲ್ ಹನುಮಂತರಾಯರು, ಯಾರನ್ನ ನಾವು ಕರ್ನಾಟಕದ ಶೇಕ್ಸ್ಪಿಯರ್ ಅಂತೇವೆ, ಕಂದಗಲ್ ಹನುಮಂತರಾಯರು, ಚಿಕ್ಕೋಡಿ ಶಿವಲಿಂಗ ಸ್ವಾಮಿಗಳು, ಚಿಕ್ಕೋಡಿ ಶಿವಲಿಂಗ ಸ್ವಾಮಿಗಳ ಮಾನಸಿಕ ಪುತ್ರರು ಮತ್ತು ಅವರ ಶಿಷ್ಯರಾದಂಥ ಏಣ್ಗಿ ಬಾಳಪ್ಪನವರು, ಇವರೆಲ್ಲ ಮಾಡಿದಂಥ ಕೆಲಸಗಳು ಬಹಳ ಅದ್ಭುತವಾದಂಥವು. ಅದನ್ನು ನಮ್ಮ ಡಾಕ್ಟರ್ ಮರಾಠೆ ಅವರು ಈ ನಾಟಕ ಇದೇನು ಕೃತಿಯನ್ನು ರಚನೆ ಮಾಡಿದ ರಂಗಭೂಮಿಯ ಸ್ವಾತಂತ್ರ್ಯ ಸಂಗ್ರಾಮ ಅರ್ಥಾತ್ ಕನ್ನಡ ನಾಟಕ ಕಂಪನಿಗಳ ದೇಶಭಕ್ತಿ ಅನ್ನುವಂಥ ಈ ಪುಸ್ತಕದ ಒಳಪುಟಗಳಲ್ಲಿ ಅದನ್ನು ಕಾಣಿಸಿದ್ದಾರೆ. ಆ ಎಲ್ಲ ಮಹತ್ವದ ಸಂದರ್ಭಗಳನ್ನು ಕುರಿತು ಏಣಗಿ ಬಾಳಪ್ಪನವರು ಒಂದು ಮಾತು ಹೇಳ್ತಾರೆ. ದೇಶಾಭಿಮಾನದಿಂದ ಯಾರಾದರೂ ನಾಟಕ ಕಂಪನಿ ಕಟ್ಟಿದ್ದರೆ ಅವರು ಅಬ್ಬಿಗೇರಿಯ ಗೌಡರು. ಅವರ ಆ ನಾಟಕ ಕಂಪನಿ ಅಂದಿನ ಸಂದರ್ಭದಲ್ಲಿ ದೇಶಾಭಿಮಾನದ ವ್ಯಕ್ತ ಮಾಡುವ ಸಲುವಾಗಿಯೇ ಹುಟ್ಟಿ ಬಂದಂಥ ಒಂದು ನಾಟಕ ಕಂಪನಿ. ಸ್ವಾತಂತ್ರ್ಯ ಚಳುವಳಿಯ ಸಲುವಾಗಿ ಕಂಪನಿ ಮಾಡಿದವರು ವಾಲಿ ಚೆನ್ನಪ್ಪನವರು. ವಾಲಿ ಚೆನ್ನಪ್ಪನವರ ಮೊಮ್ಮಗಳು ನಮ್ಮ ಸಭಾಂಗಣದಲ್ಲಿ ಇದ್ದಾರೆ ಅನ್ನೋದನ್ನು ನಾನು ಕೇಳಿದ್ದೇನೆ. ನರಗುಂದ ಬಂಡಾಯ ನಾಟಕದ ಸಲುವಾಗಿ ಏನೆಲ್ಲ ಕಷ್ಟವನ್ನು ಅನುಭವಿಸಿದವರು ಲಕ್ಷ್ಮಣರಾಯರು ಎಂದು ಏಣಗಿ ಬಾಳಪ್ಪನವರು ದಾಖಲಿಸಿದ್ದನ್ನು ನಾವು ಈ ಕೃತಿಯಲ್ಲಿ ನೋಡ್ತಾ ಇದ್ದೇವೆ. ಅಂದಿನ ಸಂದರ್ಭದಲ್ಲಿ ಭರತ ಮಾತಾಡಲಿ ಅಥವಾ ದ್ರೌಪದಿ ಮಾತಾಡಲಿ ಅಥವಾ ಇನ್ಯಾವುದೇ ಪಾತ್ರ ಮಾತಾಡಲಿ, ಆ ಪಾತ್ರಗಳು ಹೇಗೆ ಮಾತಾಡ್ತಿದ್ದು ಅನ್ನೋದಕ್ಕೆ ಒಂದು ಉದಾಹರಣೆ ಹೇಳ್ತೇನೆ. ಲಂಕಾದಹನ ನಾಟಕ ವಿಜಯಪುರದಲ್ಲಿ ನಡೆದಿತ್ತು, ಅಂದಿನ ವಿಜಾಪುರ. ನಾಟಕದ ಪಾತ್ರಧಾರಿ ಮಾರುತಿ ಪಾತ್ರಧಾರಿ ಗರುಡ ಸದಾಶಿವರಾಯರು. ಅವರ ಮಾತುಗಳನ್ನು ಕೇಳ್ತಾ ಕೇಳ್ತಾ ಮೈ ಮರೆತ ಪ್ರೇಕ್ಷಕರು ಭಾರತ್ ಮಾತಾ ಕಿ ಜೈ ಅಂತ ಹೇಳಿ ಸಭಾಂಗಣ ಆ ನಾಟಕ ಇದ್ರ ಆ ರಂಗಭೂಮಿಯ ಎದುರಿಗಿಂದ ಎದ್ದು ಮೇಲಕ್ಕೆ ಬರ್ತಿದ್ರು. ಭಾರತ್ ಮಾತಾ ಕಿ ಜೈ ಎಂದು ಒಬ್ಬ ಅದರಾಗ ಪ್ರೇಕ್ಷಕರಂತ ಏನು ಮಾಡಿದ, ತನ್ನ ತಲೆಯ ಮೇಲಿನ ಖಾದಿ ಟೊಪ್ಪಿಗೆಯನ್ನು ಗರುಡ ಸದಾಶಿವರಾಯರ ಮಾರುತಿ ಪಾತ್ರಧಾರಿಯ ಆ ವ್ಯಕ್ತಿಗೆ ಅವರು ತೊಡಿಸಿಬಿಟ್ರು. ನೋಡ್ರಿ ಇಲ್ಲಿ ಹೆಂಗಿತ್ತು ಆ ರೋಮಾಂಚನ ಉಂಟು ಮಾಡುವಂತಹ ಸನ್ನಿವೇಶಗಳನ್ನು ನಾವು ನೋಡಿದರೆ ಅದನ್ನೆಲ್ಲ ನಾಟಕ ಮಂಡಳಿ ಮಾಡಿದಂಥ ಈ ಕೆಲಸ, ಅದರಿಂದ ರೊಚ್ಚಿಗೆದ್ದಂಥ ಸರ್ಕಾರ ಆ ನಾಟಕ ಕಂಪನಿಯ ಲೈಸೆನ್ಸ್ ರದ್ದು ಮಾಡಿಸಿದ್ದು, ಅದಕ್ಕೆ ಹಾನಿಯನ್ನು ಉಂಟು ಮಾಡಿದ್ದು, ಇವೆಲ್ಲ ಚಾರಿತ್ರಿಕ ದಾಖಲೆಗಳು ಅನ್ನೋದನ್ನು ನಾವಿಲ್ಲಿ ನೋಡಬೇಕು. ಅದಕ್ಕಾಗಿ ಇಂಥ ಎಲ್ಲ ವಿಚಾರಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಹೊರಟು ಬಿಟ್ಟರೆ ನಿಜವಾಗಿ ಸಮಯ ಯಾರ ಕೈಯಿಂದನೂ ಅಲ್ಲದು, ಆದರೆ ನೇರವಾಗಿ ಅಲ್ಲದಿದ್ದರೂ ನಾವು ರಂಗಭೂಮಿಯ ಮೂಲಕ ಸ್ವಾತಂತ್ರ್ಯ ಚಳುವಳಿಯ ಬಗೆಗೆ ನಮ್ಮಲ್ಲಿ ಏನು ಜಾಗೃತಿಯನ್ನು ಉಂಟು ಮಾಡಿದರು ಆ ಎಲ್ಲ ರಂಗ ದಿಗ್ಗಜರು ಇವತ್ತು ಸ್ಮರಣೀಯರು. 100 ವರ್ಷ ಏನು ಆಗ್ತದೆ ಈ ಸಂದರ್ಭದಲ್ಲಿ ಬೆಳಿಗ್ಗೆ ಸಚಿವರು ಒಳ್ಳೆಯ ಸಲಹೆಯನ್ನು ಕೊಟ್ಟರು, 40-50 ಬಾರಿ ಆದರೂ ಈ ಪ್ರದರ್ಶನಗಳ ಆಗಬೇಕು ಅಂತೇಳಿ. ಯಾಕಂದರೆ ಇವತ್ತೇನು ಪ್ರಿಂಟಿಂಗ್ ಮಷಿನ್ ನಾಟಕ ಆಡ್ತಾ ಇದ್ದಾರೆ, ನಿಜವಾಗಿ ಅಂದಿನ ಸಂದರ್ಭದಲ್ಲಿ ಎಷ್ಟು ಹೋರಾಡಿದರು ಜನ ಅನ್ನೋದನ್ನು, ಆ ಎಲ್ಲವುಗಳನ್ನು ನೆನಪು ಮಾಡುವಂಥ ಯಾವುದೇ ಮಾಧ್ಯಮ ಇನ್ನೂ ಹೆಚ್ಚು ಪ್ರಬಲವಾಗಿರದ ಸಂದರ್ಭದಲ್ಲಿ ಅವರಷ್ಟು ಕೆಲಸ ಮಾಡಿದರು. ಗಾಂಧೀಜಿ ಅವರ ಕೆಲಸ ಎಷ್ಟು ಜನರಿಗೆ ಮುಟ್ಟಿತು. ಈಗಿನ ಹಾಗೆ ಒಂದು ಮೊಬೈಲ್ ಅನ್ನೋದು ಇದ್ದಿದ್ರೆ ಇನ್ನೇನೇನು ಆಗ್ತಿತ್ತು ಅಂತ ಒಮ್ಮೊಮ್ಮೆ ಅನಿಸ್ತದೆ. ಆದರೆ ಏನೂ ಸೌಲಭ್ಯಗಳು ಇಲ್ಲದ ಸಂದರ್ಭದಲ್ಲಿ ಅವರು ಮಾಡಿದಂಥ ಕಾರ್ಯ ಅದು ಚಾರಿತ್ರಿಕವಾದದ್ದು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇದು ನಾಳಿನ ಅಧಿಕೃತವಾದ ಭಾಳ ದೊಡ್ಡ ಒಂದು ಮೆಗಾ ಇವೆಂಟ್ ಅಂತ ನಾವೇನು ಹೇಳ್ತೇವೆ, ಅದಕ್ಕೆ ಒಂದು ರೀತಿ ಇದು ಟ್ರೇಲರ್ ಇದ್ದಂಗೆ ಇವತ್ತಿನ ಕಾರ್ಯಕ್ರಮ. ಅದಕ್ಕಾಗಿ ಒಳ್ಳೆಯ ಮನಸ್ಸಿನಿಂದ, ಒಳ್ಳೆಯ ಸಂಕಲ್ಪದಿಂದ ಸ್ನೇಹಿತರೆಲ್ಲ ಕೂಡಿ ಏನು ಇದನ್ನು ಆಯೋಜನೆ ಮಾಡಿದ್ದಾರೆ, ಇದನ್ನು ಯಾರಿಗೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದೆಲ್ಲ ಆಕಸ್ಮಿಕವಾದರೂ ನಾಳೆ ಚಾರಿತ್ರಿಕವಾದಂಥ ಒಂದು ದಾಖಲೆಯಾಗಿ ಉಳಿಯುವಂಥ ಮಾತು. ನಾ ಅದನ್ನು ಇಲ್ಲಿ ಮೆಚ್ಚಿಕೊಂಡು ಅವರನ್ನು ಅಭಿನಂದಿಸಿ, ಈ ಸಮಾರಂಭವನ್ನು ಏರ್ಪಡಿಸಿದಂಥ ಎಲ್ಲ ಆ ರಾಷ್ಟ್ರೀಯ ಭಾವನೆಯ ಮನಸ್ಸುಗಳನ್ನು ನಾನು ಮನಸಾರೆ ಇಲ್ಲಿ ಸ್ಮರಿಸಿ, ಬೆಳಿಗ್ಗೆ 3 ಘಟನೆಗಳನ್ನು ಹೇಳಿದರು. ಒಂದು, ಕರ್ನಾಟಕ ಅನ್ನುವಂಥ ಹೆಸರನ್ನು ಪಡೆದಂಥ 50 ವರ್ಷದ ಸಂದರ್ಭ, 100 ವರ್ಷ ಗಾಂಧೀಜಿಯವರ ಅಧಿವೇಶನದ ಎರಡನೇ ಸಂದರ್ಭ, 200 ವರ್ಷ ಕಿತ್ತೂರು ಚೆನ್ನಮ್ಮ ಬ್ರಿಟಿಷರ ವಿರುದ್ಧ ಮೊದಲನೇ ಜಯವನ್ನು ದಾಖಲಿಸಿದಂಥ ಸಂದರ್ಭ. ಈ ಎಲ್ಲ ಸಂದರ್ಭಗಳನ್ನು ಅವಿಸ್ಮರಣೀಯಗೊಳಿಸುವಂಥ ನಿಟ್ಟಿನಲ್ಲಿ ಇಂದಿನ ಸಮಾರಂಭ, ನಾನು ಆಗಲೇ ಹೇಳಿದೆ, ಸುಸ್ವರದಲ್ಲಿ ನಾಂದಿ ಹಾಡಿದೆ. ಅದಕ್ಕಾಗಿ ನಾನು ಮತ್ತೊಮ್ಮೆ ಅಭಿನಂದಿಸಿ ಈ ಅವಕಾಶಕ್ಕಾಗಿ ರಂಗಸೃಷ್ಟಿಯ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ. ಬಹಳ ತಾಳ್ಮೆಯಿಂದ ಕೇಳಿದಂಥ ನಿಮ್ಮೆಲ್ಲರಿಗೂ ನಮಸ್ಕಾರ.
ಧನ್ಯವಾದಗಳು ಸರ್. ಈ ವಿಚಾರ ಸಂಕಿರಣದ ಅಧ್ಯಕ್ಷತೆಯನ್ನು ವಹಿಸಿ ತುಂಬ ಅರ್ಥಪೂರ್ಣವಾದ ಮಾತನಾಡಿದಂಥ ಡಾಕ್ಟರ್ ಬಸವರಾಜ ಅವರಿಗೆ ಧನ್ಯವಾದಗಳು. ಈಗ ಇದೇ ವೇದಿಕೆಯ ಮೇಲೆ ರಂಗಗೌರವ ಮತ್ತು ಸಮಾರೋಪ ಅನ್ನುವ ಸಮಾರಂಭ BS Gavimath ಅವರ ಅಧ್ಯಕ್ಷತೆಯಲ್ಲಿ ನೆರವೇರ್ತಾ ಇದೆ. ಆ ನಂತರ ಪ್ರಿಂಟಿಂಗ್ ಮಿಷನ್ ಅನ್ನುವಂಥ ನಾಟಕ ಕೂಡ ಇದೇ ವೇದಿಕೆ ಮೇಲೆ ಇಲ್ಲಿ ಪ್ರಸ್ತುತವಾಗಲಿದೆ. ಈ ಕಾರ್ಯಕ್ರಮ, ಈ ವಿಚಾರ ಸಂಕಿರಣಕ್ಕೆ ಆಗಮಿಸಿ ತಮ್ಮ ಅಮೂಲ್ಯವಾದ ಉಪನ್ಯಾಸವನ್ನು ನೀಡಿದಂಥ ಡಾಕ್ಟರ್ PG Kempannavar sir ಅವರಿಗೆ, ಹಾಗೆ ಪ್ರಕಾಶ್ ಗೌಡ್ ಅವರ ಪರವಾಗಿ ವಿಠಲ್ ಅಸೂದೆ ಅವರಿಗೆ, ಹಾಗೂ ಈ ಕಾರ್ಯಕ್ರಮ ಅಧ್ಯಕ್ಷತೆ, ವಿಚಾರ ಸಂಕಿರಣದ ಅಧ್ಯಕ್ಷತೆಯನ್ನು ವಹಿಸಿ ಚಾಲನೆಯನ್ನು ವಹಿಸಿ ಸುಂದರವಾಗಿ ನಿರೂಪಣೆ ಮಾಡಿಕೊಟ್ಟಂತಹ ಬಸವರಾಜ್ ಜಗಜಂಪಿ ಅವರಿಗೆ, ಸ್ವಾಗತವನ್ನು ನೀಡಿದಂಥ ಡಾಕ್ಟರ್ AB ಘಾಟ್ಗೆ ಅವರಿಗೆ ಈ ವೇದಿಕೆಯ ಪರವಾಗಿ, ಮೂರು ಸಂಘಟನೆಗಳ ಪರವಾಗಿ ತುಂಬ ಬಂದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು. ತಮಗೂ ಕೂಡ ಧನ್ಯವಾದಗಳು. ಇಲ್ಲಿ ಮತ್ತೆ ಸಮಾರೋಪ ಮತ್ತು ರಂಗ ಗೌರವ ನೆರವೇರ್ತಾ ಇದೆ BS Gavimath ಅವರ ಅಧ್ಯಕ್ಷತೆಯಲ್ಲಿ.